ಯಮ್ಮ, ಹುಡ್ಗಿ ಮನಿ ಇದ ಅಂತ.
ಬಸಯ್ಯ, ಬಸ್ ಸ್ಟ್ಯಾಂಡ್ ಇಂದ ಇವ್ರ ಮನಿ ಏಟ್ ದೂರ ಐತೆ ಯಪ್ಪ. ನಡ್ಕೊಂತ ಬರೋದ್ರಾಗ ಕಾಲ ನಾವು ಹೋದ ಬಿಡು ನಾನು.
ಯಮ್ಮ, ಮನಿ ಒಗದಿ ದೊಡ್ಡದೈತಿ.
ಮತ್ತ ನನ್ನ ಮಗ ಅಂದ್ರ ಏನ್ ತಿಳ್ಕೊಂಡಿ? ಹಗರ ಮಂತ್ಯಾನದ ಹುಡುಗಿನ ನಿನಗ ನೋಡಿರಂಗಿಲ್ಲ.
ಯಮ್ಮ, ನಮ್ಮಪ್ಪನ್ ನೆನೆಸಿದಿ ನೋಡ, ನನ್ನ ಮೂಡೆಲ್ಲ ಹೋಗೇ ಬಿಡ್ತ.
ಆ ಮೂಡ್ ಹೋತ? ಅಯ್ಯ ನಿನ್ನ ಬಾರ್ಲ ಬಡಿಲಿ, ಅದನ್ ಯಾಕ ಅಂತೇಲೆ ಇಟ್ಕೊಂಡು ಬಂದಿದ್ಯಾ ಮೂಳೆ? ಮನ್ಯಾಗ ಇಟ್ಟು ಬರಾಕಿಲ್ಲನ? ಆ ಕಿಶೆದಾಗ ಇಟ್ಕೊಂಡು ಬಂದ್ ಬಿಟ್ಟಾನ ಮನ್ಮಥರಾಜ.
ಆ ಮೂಡಂದ್ರ ಮನಸ್ಸು ಬೇಯಮ್ಮ, ಹುಡುಗಿ ನೋಡ ಮನಸ್ಸು ಹೋಗೇ ಬಿಡ್ತ.
ಅಯ್ಯೋ ನಿನ್ನ ಹುಚ್ಚ, ನಿನ್ ಹೆಂಡತಿ ಆಗಕಿನ ಒಮ್ಮೆ ನೆನಸ್ಕೋ.
ಹ್ಮ್, ನೆನಸ್ಕೊಂಡೆ.
ನೋಡು, ಹೋಗಿದ್ದ ಮೋಡ ಹೆಂಗ ಹೊಳ್ಳಿ ಬಂತು.
ಹ್ಞೂ ಬೇಯಮ್ಮ, ಬಾ ದೌಡು ನೋಡೋಣಂತ. ಯಾರದಿರಿ?
ಅಲ್ಲ, ಮಗಳನ್ನ ನೋಡಾಕ ಒಳೆಯ ಮನಿಗ್ ಬರಾಕುಂತಾನ, ಯಾರ ಒಬ್ರರ ಹೊರಗಿರ್ಬಾರ್ದನ?
ಯಮ್ಮ, ನಸಗ್ನ ನಮ್ಮತ್ತಿ ಮಾವಗ ನನ್ನ ಏನ್ ತೆಗಕಿಗೆ ಏನು ಅನ್ಬೇಡ್ಬೇ, ಮನ್ಷಿಗೆ ನೋವು ಮಾಡ್ಕೊಂತಾರ. ಒಂದಿಟ್ಟು ಮೆಲ್ಲಕ ಮಾತಾಡು. ಯಾರದಿರಿ?
ಜಲ ಬಾಡ್ಕೋ, ಆಗ್ಲೇ ಅಮ್ಮ ಅವ್ರ ಗಂಡ ಆಗ್ಯಾನ.
ಬರಬೇಕು ಬರ್ಬೇಕು ಅಳಿಯಂದ್ರ. ಬರ್ರಿ ತಾಯಿ.
ಹ್ಞೂನ್ರಿ, ಆರಾಮದಿರ?
ನಾವೆಲ್ಲರ ಆರಾಮದೇವ್ರಿ. ನಿಮಗ ದಾರ್ಯಾಗ ಏನು ತೊಂದ್ರೆ ತಾಪತ್ರಯ ಆಗ್ಲಿಲ್ಲ ಹೋದಲ್ರಿ?
ಏನ್ ಕೇಳ್ತೀರಿ, ಇಡೀ ಮೂರ್ ತಾಸ್ ಕುಂತೇವ್ರಿ ಬಸ್ ಸ್ಟ್ಯಾಂಡ್ನಾಗ, ಒಂದ್ ಬಸ್ ಬರಾಕ ತಯಾರಿಲ್ಲ ನಿಮ್ಮ ಊರಿನವ. ಅಂದಂಗ ನಿಮ್ಮ ಊರಿಗೆ ಬಸ್ ಬಾಳ ಇಲ್ಲನ್ರಿ?
ಬಸ್ಸಿನ ಸುದ್ದಿ ದೊಡ್ಡದೈತ್ರಿ. ಮೊದಲ ನಮ್ಮೂರ್ಗೆ ಮುಂಜಾನಿಂದ ಸಂಜೆ ಮಠ ಅಂದ್ರ ನಾಲ್ಕೈದು ಬಸ್ ಓಡಾಡ್ತಿದ್ವು ರೀ. ನಮ್ಮೆಲ್ಲ ಹೆಣ್ಮಕ್ಳ ದಯೆಯಿಂದ ಪಿರಿ ಬಸ್ ತಗೊಳಕ್ ಹೋಗಿ ಎರಡು ಅರ್ಧ ಬಸ್ ಬಿಟ್ಟಾರ್ರಿ ನಮ್ಮ ಊರಿಗೆ.
ಆ ಎರಡು ಅರ್ಧ ಬಸ್ ರೇ?
ಎರಡು ಬಸ್ ಅರ್ಥ ಆತ, ಅರ್ಧ ಬಸ್ ಅರ್ಥ ಆಗ್ಲಿಲ್ಲ. ಅಯ್ಯ, ಎರಡು ಅರ್ಧ ಬಸ್ ಅರ್ಥ ಆಗ್ಲಿಲ್ಲ ನಿಮಗ. ಮುಂಜಾನೆ ಒಂದು ಬಸ್ ಬಂದು ಹೊಳ್ಳಿ ಹೊಕ್ಕತ್ರಿ, ಎರಡನೇ ಬಸ್ ಸಂಜಿಕ್ ಬರ್ತತಿ ಹೊಳ್ಳಿ, ಆಗ ಸಂಜೆ ಮುಂದ ಹೊಳ್ಳಿ ಹೊಕ್ಕತಿ. ಇನ್ನ ಅರ್ಧ ಬಸ್ ಅಂದ್ರ ರಾತ್ರಿ ಒಂದು ಬಸ್ ಬರ್ತತ್ರಿ, ಆದ್ರ ಹೊಳ್ಳಿ ಹೋಗುದಿಲ್ಲ. ರಾತ್ರಿ ಇಲ್ಲೇ ವಸ್ತಿ ಇದ್ದು ಮುಂಜಾನೆ ಹೊಕ್ಕತ್ರಿ.
ಓ ಹಿಂಗನ್ರಿ, ಎರಡು ಅರ್ಧ ಬಸ್.
ಹ್ಞೂನ್ರಿ.
ಬರ್ಬೇಕು ಬರ್ಬೇಕು ಅಳಿಯಂದ್ರ. ಬಸಯ್ಯ, ಯಾರಯ್ಯಪ್ಪ ಈಕಿ ಇಷ್ಟ ಎತ್ರ ಎತ್ತಿದ್ದಂಗದಾಳ?
ಯಮ್ಮ, ಬರಬೇಕು ಬರಬೇಕು ಅಳಿಯಂದ್ರು ಅಂತಾಳಂದ್ರ ಈಕಿ ಪಕ್ಕ ನಾನು ಏನ್ ತ್ಯಾಗಕಿ ಅವನ ಇರ್ಬೇಕ.
ಆ ನೀನ್ ಹೆಂಡತಿ ಅವನ? ಇದೇನ ಬಸಯ್ಯ, ನಿಮ್ಮ ಮಾವ ನೋಡಿದ್ರ ಈಟ ಈಟದಾನ, ನಿಮ್ಮತ್ತಿ ನೋಡಿದ್ರ ನಿಮ್ಮ ಮಾವನ್ನ ಕರ್ಕೊಂಡು ಬಗಲಾಗ ಕುಂದ್ರಸ್ಕೊಳಂಗದಾಳ.
ಯಮ್ಮ, ಕುಟುಂಬ ಎಲ್ಲಕ ಮಾತಾಡ. ಅವರಪ್ಪ ಅವ್ರವ್ವ ಹೆಂಗ್ರ ಯಾಕೆ ಇರ್ಲಿ, ನಾವೇನು ಇವ್ರು ನೋಡಾಕ್ ಬಂದೇವನ, ಹುಡುಗಿ ನೋಡಾಕ್ ಬಂದೇವಿ.
ಅಲ್ಲ ಬಸಯ್ಯ, ತಂದೆ ತಾಯಿನ ಹಿಂಗದಾವಂದ್ರ ಮಗಳು ಇನ್ ಹೆಂಗದಾಳ ಯಪ್ಪ?
ಯಮ್ಮ ಬೇ, ಕೆಸರ್ನ್ಯಾಗ ಕಮಲ ಹೂವು ಹುಟ್ಟದ.
ಕೆಸರು ಕಮಲ, ಹ್ಮ್ ಹ್ಮ್ ಬಂದ ಬಿಟ್ಟೇವಿ, ನೋಡೋಣ ನಡಿ. ಓದಿ ಅಂತ ಕಮಲ್ ಹೂ ಐತೆ ಏನ? ಬರ್ರಿ ಬರ್ರಿ ಒಳಗ. ಹ್ಞೂನ್ರಿ. ಅಲ್ಲ, ಯಾವತ್ತಾತಿಲ್ ನಿಂತ ಕಾಲಿಗೆ ನೀರ್ ಕೊಟ್ಟು ಒಳಗ ಕರ್ಕೊಂಡು ಬಾ.
ಆ, ಅಳಿ ಅಂದ್ರ ಇಲ್ಲೇ ನಿಂತ ಬಿಟ್ಟಿರ್ಲಿಲ್ಲ, ಬರ್ರಿ ಮ್ಯಾಗ, ಬರ್ರಿ ಮ್ಯಾಗ. ಮಾವರ, ಇಷ್ಟು ಎತ್ತರ ಕಟ್ಟಿ ಐತ್ರಿ, ಇದಕ್ಕ ಒಂದು ಮೆಟ್ಲಾನ ಇಲ್ಲಲ್ರಿ, ಹೆಂಗ್ ಹತ್ತದ ಅಂತ ವಿಚಾರ ಮಾಡಾಕತ್ತಿದ್ನಿ. ಹೌದ್ರಿ ಅಳಿ ಅಂದ್ರ, ಬಂದವ್ರ ಎಲ್ಲಾನು ಹಿಂಗ ಅಂತಾರ್ರಿ, ಏನ್ ಮಾಡ್ಬೇಕ್ರಿ? ಅವನವನ ಬೋಸುಡಿ ಮಗ ಆ ಗೌಂಡೆ ಅದಾನಲ್ರಿ, ನನ್ನ ಹೆಂಡತಿ ಎತ್ರ ಇರೋದ್ಕ ಅತಿ ಅಳತಿಗೆ ಕಟ್ಟಿ ಕಟ್ಟಿ ಹೋಗ್ಬಿಟ್ಟಾನ್ರಿ. ನನ್ನ ಹೆಂಡತಿ ಎತ್ರನ್ಯಾಗ ಅತಿ ಎತ್ರ ಅದಾಳ್ರಿ, ಸರಳಗೆ ಹತ್ತತಾಳ, ಸರಳಗೆ ಇಳಿತಾಳ. ಆದ್ರ ನಮ್ಮಂತವಕ ನೋಡ್ರಿ ಪೇಚಾಟ.
ಆತ್ ಬಿಡ್ಲ ಬಸಯ್ಯ, ನಿನ್ ಹೆಂಡತಿ ಮನೆಗೆ ಬರೋ ಮುಂದ ಕೈಯಾಗೊಂದು ಏಣಿನಾರ ಆಗ್ಲಿ ಎಲ್ಲ ಒಂದು ಸ್ಟೂಲ್ನಾರ ಆಗ್ಲಿ ಹಿಡ್ಕೊಂಡು ಎರಡು ಅರ್ಧ ಬಸ್ ಹತ್ತಿ ಬರ್ಬೇಕು ಬಿಡು.
ಅಳಿಯಂದ್ರ ಹಾಂಗ ಕೈ ತರ್ರಿಲಿ ಮ್ಯಾಲೆ ಎಳ್ಕೊಂತಾನಿ. ಪಾಪ ನಮ್ಮ ಮಾವ ಕೈ ಕೊಡಾಕತ್ತಾನ ಮ್ಯಾಲ ಹತ್ರಿ ಅಂತ. ಯಮ್ಮ, ನಾ ಮ್ಯಾಲ ಹತ್ತಿ ನಿನ್ನ ಹತ್ತಿಸ್ತೇನಿ, ನೀ ಇಲ್ಲೇ ನಿಂದ್ರು.
ಹ್ಞೂನಪ್ಪ, ಹಂಗ ಮಾಡೋಣ.
ಮಾವಾರ ಹಿಡ್ರಿ ಒಟ್ಟು ಕೈನ, ತಂಬರ್ರಿ ಕೈ, ಹಿಡ್ಕರಿ ಕೈನ. ಮಾವಾರ ಅಲ್ಲಿ ಹೋದ್ರೆ ನೀವು ಅಲ್ಲಿದ್ರನ? ಆ ತಡ್ರಿ ಮಾವಾರ, ಕೈ ಕೊಡ್ತೇನಿ, ಹಿಡ್ರಿ ಮಾವಾರ ಕೈ. ಅಳಿಯಂದ್ರ ತರ್ರಿ ಕೈನ. ಆ ಕೊಟ್ನೇರಿ. ಅಯ್ಯೋ ಅಳಿಯಂದ್ರ ಅತ್ತಾಗದಾರ ಏನ?
ಮಾವರ ಕೈ ಇಲ್ಲ ಐತಿ ತಗೋರಿ. ಅಲ್ರಿ ಹೇಳಿ ಅಂದ್ರ ಕಣ್ಣು ಸರಿತಾಗೆ ಕಾಂತಾವನ ಇಲ್ಲ ನಿಮ್ಗ? ಆ ಇತ್ತಾಗ ಬಂದ್ರ ಒತ್ತಾಗ ಹೊಂಟಿರಿ, ಒತ್ತಾಗ ಬಂದ್ರ ಎತ್ತಾಗ ಹೊಂಟಿರಿ.
ಬಸಯ್ಯ, ಈ ಮುದುಕನ್ ಕಣ್ಣ ಕ್ವಾಡಾಗ್ಯಾವ ಅನಸ್ತತಿ.
ಹೌದ್ ಬೇಯಮ್ಮ, ಕುಡ್ಡ ಹಡ್ಸಿ ಮಗ ಇವ. ಅಳಿಯಂದ್ರ ನೀವೆಲ್ಲದಿರಿ, ಸುಮ್ನ ನಿಂದ್ರಿ, ನಾನ ಬಂದು ಕೈ ಕೊಡ್ತೇನಿ. ಯಾಕ ನಿಮ್ಮ ಕಣ್ಣು ಮಂಜಾದಂಗ ಕಾಣಿಸ್ತತಿ. ಅಳಿಯಂದ್ರ ಬರ್ರಿ. ಮಾವಾರ ನಾನು ಅಲ್ಲೇ ಇಲ್ರಿ, ನನ್ನ ಕಣ್ಣು ಭಾರಿ ಚುರುಕ್ರಿ, ನನಗ್ ಗೊತ್ತ ಇಲ್ಲದಿರುದಿಲ್ಲ. ಮಾವಾರ ನಾನು ಅಲ್ಲೇ ಇಲ್ರಿ, ನನಗ್ ಗೊತ್ತ್ರಿ ಅಳಿಯಂದ್ರ ನೀವು ಇಲ್ಲೇ ಅದಿರಂತೇಳಿ. ಆದ್ರೂ ನಿಮ್ಮ ಕಣ್ಣನ ಒಟ್ಟು ಚೆಕ್ ಮಾಡಾಕ ನೋಡಿದ್ನಿ.
ಬಸಯ್ಯ, ನೆಲಕ್ಕೆ ಬಿದ್ರು ಮೀಸಿ ಮಣ್ಣಾಗಿಲ್ಲ ಅನ್ನೋ ಜಾತಿಯವದ ನೀವ.
ಇವ್ ನವನು ಮುದಿ ಸುಳೆ ಮಗ ಕಣ್ಣು ಕಾಣಂಗಿಲ್ಲ ಅಂತ ಒಪ್ಕೊಳಕ ತಯಾರಿಲ್ಲ ನೋಡು. ಅವನಾಗ್ಲೇ ಬಂದು ನನ್ನ ಕೈ ಹುಡುಕಿ ಮ್ಯಾಲ ಹಚ್ಚು ಮಟನು ನಾನು ಹೊತ್ತ ಮಗನ ಅಲ್ಲ. ಅಳಿಯಂದ್ರ ಈ ತುದಿಗದಿರುವುದಿಲ್ಲ. ಮಾವಾರ ನಾನು ಅಷ್ಟು ಮುಂದಿಲ್ರಿ, ಇನ್ನು ಎತ್ತಾಗ ಅದೇನಿ. ಇವನು ಅಳಿಯ ಬರೋಬ್ಬರಿನ ಕೂಡಿದ್ನು ಬಿಡು. ನನುವರ ಕಣ್ಣು ಕಾಣೋದಿಲ್ಲ ಬಿಡೋದಿಲ್ಲ. ಅಳಿಯನ ಮುಂದ ಕುಡ್ಡ ಅನಸ್ಕೋಬಾರ್ದು ಅಂತ ನಾನ ಒಂದ್ ಆಟ ಆಡಕತ್ರ ನಾನು ಕೂಟ ಇನ್ನೊಂದ್ ಆಟ ಆಡ್ತೀಯ ಮಾಡ್ತಂತಡಿ. ಅಳಿಯಂದ್ರ ಇಲ್ಲೇ ಅದಿರ್ ತಗೋರಿ, ನನ್ನ ಕಾಡ್ಸಾಕ ಹಂಗ ಸುಳ್ಳು ಹೇಳಾಕ್ ಕುಂತಿರ್ವುದಿಲ್ಲ. ತಡಿ ಇವಂಗ ಮಾಡ್ತಾನಿ. ಮಾವಾರ ನೀವ್ ಹೇಳ್ದಂಗ ಇಲ್ಲೇ ಅದೇನ್ರಿ, ಒಟ್ಟು ಮುಂದಕ್ಕೆ ಬರ್ರಿ. ಕಡೆಗೂ ಅಳಿಯನ್ನ ಬಗ್ಸಿದ್ನಿ ನಾನು. ಬರ್ರಿ ಹೇಳ್ರಿ. ಅಳಿಯಂದ್ರ ಎಲ್ಲದಿರಿ? ಭಲೆ ಭಲೆ ಮಾವಾರ, ಏನ್ ದೃಷ್ಟಿ ರೀ ನಿಮ್ದು. ಇನ್ನೊಂದೀಟ್ ತಳಗ್ ಬಂದ್ರಿ ಅಂದ್ರ ಅಲ್ಲೇ ಐತ್ರಿ ನನ್ನ ಕೈ. ಏನ್ರಿ ಮಾವಾರ, ಕೊಡೆಗೂ ನನ್ನ ಕೈನ ಕೊಂಡು ಹಿಡ್ದ ಬಿಟ್ರಿ. ಮಾವಾರ ಈ ಆಟದಾಗ ನೀವ ಗೆದ್ರಿ.
ವೀಕ್ಷಕರ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ ಮೊದ್ಲ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸ್ನೇಹಿತರೆ ಶೇರ್ ಮಾಡ್ರಿ. ನೀವು ಶೇರ್ ಮಾಡೋದ್ರಿಂದ ನಮ್ಮ ಚಾನಲ್ ಇನ್ನೂ ಚೆನ್ನಾಗಿ ಬೆಳೀತೈತಿ ಸ್ನೇಹಿತರೆ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ನನಗಂತೂ ತುಂಬಾ ಖುಷಿ ಆಗೈತಿ ಸ್ನೇಹಿತರೆ. ತಮ್ಮಲ್ಲಿ ನಾ ವಿನಂತಿ ಮಾಡ್ಕೊಳ್ಳೋದಿಷ್ಟ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ ಸ್ನೇಹಿತರೆ. ನನಗ ನಿರಾಶೆ ಮಾಡಬೇಡ್ರಿ, ಒಂದು ಕಮೆಂಟ್ ಮಾಡ್ರಿ.